ಸಿದ್ಧಾರೂಢಮಹಂ ಭಜೆ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾತಸ್ಮರಣೀಯ ಪರಮಪೂಜ್ಯ ಅರ್ಚನೀಯ ವಂದನೀಯ ಸದ್ಗುರುದೇವನ ಪರಮಪಾವನ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಜಗದಾದಿ ಜಗದ್ಗುರು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಶಿವಾವತಾರಿ ಜಗದ್ಗುರು ಸಿದ್ಧಾರೂಢರ ಪರಮಪಾವನ ಚರಣಾರವಿಂದಗಳನ್ನು ನಮಿಸಿ, ಜಗದ್ಗುರು ಬ್ರಹ್ಮಲೀನ ಮೌನಯೋಗಿ ಸದ್ಗುರು ಶ್ರೀ ಗುರುನಾಥಾರೂಢ ಯತೀಶ್ವರ ಪರಮಪಾವನ ಚರಣಾರವಿಂದಗಳನ್ನು ನಮಿಸಿ, ಎಲ್ಲ ಆರೂಢ ಅವಧೂತ ಮಹಾಪರಂಪರೆ ನಮಿಸಿ, ಬಸವಾದಿ ಪ್ರಮುಖರಿಗೆ ಅನಂತ ಶರಣುಗಳ ಸಮರ್ಪಣೆಯನ್ನು ಮಾಡಿ, ಸುಕ್ಷೇತ್ರ ಗದ್ಯಾಳ ಗ್ರಾಮದಲ್ಲಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ನೂತನ ಗೋಪುರ ಉದ್ಘಾಟನೆ, ಕಳಸಾರೋಹಣ, ಪ್ರತಿ ವರ್ಷದ ಪದ್ಧತಿ ನಡೆಯುವಂಥ ಈ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ನಡೆದುಕೊಂಡು ಬಂದಿರುವಂಥ ಐದನೇ ದಿವಸದ ಬೆಳಗಿನ ಸಮಯದೊಳಗೆ ವಿಶೇಷವಾಗಿ ಪರಮ ಪಾವನ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಮುಚಳಂಬ, ಗದ್ಯಾಳ್, ಹಿರೇನಂದಿಹಳ್ಳಿ, ನಡಕೂರ್, ಪಡಕೂರ್ ಪರಮ ಪಾವನ ಚರಣಾರವಿಂದ ನಮಿಸಿ, ಅದರಂತೆ ಬೋರಿಪುರದ ವಿಜಯಪುರದಿಂದ ಆಗಮಿಸಿದಂತಹ ಶ್ರೋತ್ರಿಯರು ಬ್ರಹ್ಮನಿಷ್ಠರ ಅಂತ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳನ್ನು ನಮಿಸಿ, ಇಲ್ಲಿಯವರೆಗೆ ತತ್ವೋಪದೇಶಗಳಿಂದ ಇರತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಬುದ್ನಿಯ ಸಿದ್ಧಾನಂದ ಮಹಾಸ್ವಾಮಿಗಳನ್ನು ನಮಿಸಿ, ಅದರಂತೆ ನಮ್ಮ ಆತ್ಮೀಯರ ಅಂತ ಮಲ್ಲಿಕಾರ್ಜುನ ಶಾಸ್ತ್ರಿಗಳಿಗೆ ನಮಿಸಿ, ಸಂಚಾಲಕರಿಗೆ ನಮಿಸಿ, ಸಂಗೀತ ಕಲಾ ಬಳಗಕ್ಕೂ ಆಗಮಿಸಿರ್ತಕ್ಕಂಥ ಎಲ್ಲ ಶ್ರದ್ಧೆಯ ಸದ್ಭಕ್ತರಿಗೂ ಅನಂತ ಶರಣುಗಳ ಸಮರ್ಪಣೆಯನ್ನು ಮಾಡಿ, ಐದನೇ ದಿವಸದ ಈ ಪ್ರಾತಃ ಕಾಲದ ಅಧಿಕರಣವಾಗಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ ಕಠೋಪನಿಷತ್ತಿನ ಒಂದು ಮಂತ್ರವನ್ನು ಆಧಾರವಾಗಿಟ್ಟುಕೊಂಡ ನಾವು ನೀವೆಲ್ಲ ಚಿಂತನವನ್ನು ಕೇಳ್ತಾ ಬಂದಿದ್ದೇವೆ. ಮತ್ವಾ ಧೀರೋ ಹರ್ಷಸೋ ಗೌಜಹಾತಿ. ಯಾರು ದಾಟುತ್ತಾರೆ ಅಂತಂದ್ರೆ ಧೀರರು. ಧೀರರಂದ್ರೆ ಯಾರ್ರೀ? ಧೀರರು ಅಂತಂದ್ರೆ ಶಸ್ತ್ರಗಳನ್ನ ಹಿಡಿದುಕೊಂಡು ಯುದ್ಧವನ್ನು ಮಾಡ್ತಕ್ಕಂಥವ್ರು, ಅವರು ಧೀರರೇ ಕರೆ. ಇಲ್ಲಿ ಪರಮಾರ್ಥದಲ್ಲಿ ಧೀರರು ಯಾರು ಅಂತಂದ್ರೆ ಕಶ್ಚಿತ್ ಧೀರ ಅಂತ ಇದೇ ಉಪನಿಷತ್ತಿನೊಳಗೆ ಬಳಸ್ಯಾರ ಒಂದು ಪಾರ್ವ.
ಪರಾಂಚಿಕಾರಿಯತ್ರ ಸ್ವಯಂಭೂ ತಸ್ಮಾತ್ ಪರಾಂಗ್ ಪಶ್ಯತಿ ಅನಂತರಾತ್ಮನ್ ಕಶ್ಚಿತ್ ಧೀರಃ ಪ್ರತ್ಯಗಾತ್ಮಾನಂ ಐಕ್ಷತ. ಯಾರೋ ಒಬ್ಬ ಧೀರ ಪುರುಷನು ಏನ್ ಮಾಡ್ತಾರೆ? ಪ್ರತ್ಯಗಾತ್ಮಾನಂ ಐಕ್ಷತ, ಪ್ರತ್ಯಗಾತ್ಮನನ್ನ, ಆತ್ಮನನ್ನ, ಬ್ರಹ್ಮನನ್ನ ಅನುಭವಿಸುತ್ತಾನೆ, ತಿಳಿಯುತ್ತಾನೆ ಅಂತ ಅಲ್ಲಿ ಧೀರ ಅನ್ನುವಂತಹ ಶಬ್ದವನ್ನು ಬಳಸಿದ್ದಾರೆ. ಇಲ್ಲಿ ಧೀರರಾಗಿರ್ತಕ್ಕಂಥವ್ರು ಯಾರು? ಆ ಹರ್ಷ ಶೋಕಗಳನ್ನು ದಾಟಬೇಕಾದ್ರೆ ಏನೇನು ಮಾಡಬೇಕಾಗ್ತೈತಿ? ಆತ್ಮನ ವಿಚಾರವನ್ನು ಈ ಶ್ಲೋಕದೊಳಗೆ, ಮಂತ್ರದೊಳಗೆ, ಶ್ಲೋಕ ಅಲ್ಲ ಮಂತ್ರ, ಈ ಮಂತ್ರದೊಳಗೆ ಬಹಳ ಸುಂದರವಾಗಿ ಹೇಳಿದ್ದಾರೆ. ತಂ ದುರ್ದರ್ಶಂ ಗೂಢಮನುಪ್ರವಿಷ್ಟಂ ಗುಹಾಯುತಂ ಗೌವರಿಷ್ಠಂ ಪುರಾಣಂ ಅಧ್ಯಾತ್ಮ ಯೋಗೇನ ಗಮಾ ಅಧ್ಯಾತ್ಮ ಯೋಗೇನ ಯೋಗಾದಿಗಮೇನ ದೇವಂ ಹರ್ಷ ಶೋಕವು ಜಹಾತಿ ಅಂತ ಹೇಳ್ಕೊಂಡು ಈ ಮಂತ್ರ ಹೇಳ್ಕೊಂಡು ಬರ್ತೈತಿ. ತಂ ದುರ್ದರ್ಶಂ ದುಃಖೇನ ದರ್ಶನಂ ಅಂತ. ಆ ಆತ್ಮನನ್ನು ತಿಳಿಯಬೇಕಾದ್ರೆ ಎಲ್ಲರಿಗೂ ಕೂಡ ತಿಳಿಯಾಕಾಗತೈತಿ ಏನಂದ್ರೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅದು ದರ್ಶನ, ದುರ್ದರ್ಶನ ಅಂತ ಬರ್ದಾರ. ಬಹಳ ದುಃಖದಿಂದ ಅದನ್ನು ತಿಳಿದುಕೊಳ್ಳಲಿಕ್ಕೆ, ನೋಡಲಿಕ್ಕೆ ಆಗತ್ತೆ ಬರ್ತೈತಿ, ಎಲ್ಲರಿಗೂ ಬರೋದಿಲ್ಲ. ಅದಕ್ಕೆ ಭಗವದ್ಗೀತೆಯೊಳಗೆ ಹೇಳಿದಾರಲ್ಲ, ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ. ಆ ತತ್ವವನ್ನು ತಿಳಿದುಕೊಳ್ಳುವ ಯಾರೋ ಒಬ್ಬ ಧೀರ ಪುರುಷ ಅಂತ. ಸಾವಿರ ಸಾವಿರ ಜನ ಇದರ ಬಗ್ಗೆ ಚಿಂತನವನ್ನು ಮಾಡ್ತಾರೆ, ಮಂಥನವನ್ನು ಮಾಡುತ್ತಾರೆ. ಆದರೆ ಆ ಸಾವಿರ ಸಾವಿರ ಜನ ಪ್ರಯತ್ನ ಮಾಡುವವರೊಳಗೆ ಒಬ್ಬ ಮಾತ್ರ ಆ ಆತ್ಮತತ್ವವನ್ನು ತಿಳಿದುಕೊಳ್ಳಲಿಕ್ಕೆ ಅರ್ಹನಾಗುತ್ತಾನೆ ಅಂತ ಭಗವದ್ಗೀತೆಯೊಳಗೆ ಕೂಡ ಬರ್ತಾ ಇದೆ. ಯಾಕಂತಂದ್ರೆ ಇಲ್ಲಿ ದುರ್ದರ್ಶ ಅಂತಂದ್ರೆ ಇದು ನೋಡೋದಕ್ಕೆ ಬರುವುದಿಲ್ಲ. ಯಾಕಂದ್ರೆ ವಿಷಯಾದಿಗಳಂತಿದು ಪ್ರತ್ಯಕ್ಷ ಇಲ್ಲ, ಅಪ್ರತ್ಯಕ್ಷ ಐತೆ ಅಂತ. ಅಪ್ರತ್ಯಕ್ಷ ಐತಿ ಅಂತಂದ್ರೆ ನೋಡುವುದ್ರೆ ಹೆಂಗ್ರಿ? ಶಬ್ದ ಸ್ಪರ್ಶ ರೂಪರಸಗಂಧಗಳಿಂದ ಕೂಡಿತ್ತು ಅಂದ್ರೆ ಇದು ಇಂದ್ರಿಯಗಳಿಗೆ ಗೋಚರ ಆಗತೈತಿ, ಅದನ್ನು ಅನುಭವಿಸಬಹುದು, ಕಾಣಬಹುದು, ಇಂದ್ರಿಯಗಳಿಗೆ ಗೋಚರ ಆಗ್ತಿತ್ತಂದ್ರೆ. ಆದ್ರೆ ಇದು ಆತ್ಮತತ್ವ ಹೆಂಗೈತಿ ಅಂದ್ರೆ ಯಥೋವಾಚ ಪ್ರತ್ಯಕ್ಷ ಇಲ್ಲ. ಇದು ಪ್ರತ್ಯಕ್ಷ ಇತ್ತಂದ್ರೆ ಇಂದ್ರಿಯಗಳಿಗೆ ಗೋಚರ ಆಗ್ತೈತಿ. ಇಂದ್ರಿಯಗಳಿಗೆ ಗೋಚರವೇ ಇಲ್ಲ, ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ ಐತಿದು. ಅದಕ್ಕೆ ಇಲ್ಲಿ ತಮ್ ದುರ್ದರ್ಶಂ ಬಹಳ ಸೂಕ್ಷ್ಮ ಆಗಿರ್ತಕ್ಕಂಥದ್ದು ಐತಿ. ಮತ್ತು ಗೌವರಿಷ್ಟಂ, ಗೂಢವಾಗಿ ಐತಿ ಅಂತ. ಗೂಢವಾಗಿ ಅಂದ್ರೆ ಏನ್ರಿ? ಒಳಗಡೆ ಐತಿ. ಎಲ್ಲಿ ಒಳಗಡೆ ಅಂದ್ರೆ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶ ದಾಟಿದ ಬಳಿಕ ಆ ಆತ್ಮತತ್ವ ಅನ್ನುವಂಥದ್ದು ಅದಕ್ಕೆ ಗೌಹರ ಅಂದ್ರೆ ಗುಹೆಯೊಳಗೆ ಐತಿ ಅಂತ ಅನ್ನುವಂಥ ವಿಚಾರವನ್ನು ಹೇಳ್ಕೊಂಡು ಬಂದಾಗ ಗೂಢಂ ಅನುಪ್ರವಿಷ್ಟಂ, ಅನುಪ್ರವಿಷ್ಟಂ ಎಲ್ಲದರೊಳಗೂ ಕೂಡ ಎಲ್ಲ ವಸ್ತುಗಳಲ್ಲಿ ಚರ ಆ ಪುರಾಣ ಅರ್ಥ ಅಲ್ಲಿ ಪುರಾಣ ಅಂದ್ರೆ ಹಳೆಯದು. ಪುರಾಣಂ ಇತಿ ಪುರಾಣಂ, ಹಳೆಯದಂತ ಪುರಾಣ ಅಂತ ಎದಕ್ಕೆ ಕರೀತಾರೆ ಅಂದ್ರೆ ಪುರಾಣಂ ಹಳೆಯದಾದರೂ ಕೂಡ ಹೊಸದಾಗಿ ಇರ್ತಂಥದ್ದು. ಅಂದ್ರೆ ಬಹಳ ಹಳೆ ಅಂದ್ರೆ ಯಾವಾಗಿಂದ ಐತಿ ಅಂದ್ರೆ ಇದಕ್ಕ ಹುಟ್ಟು ಸಾವು ಹೇಳಲಿಕ್ಕೆ ಬರುದಿಲ್ಲ ಅಂತಂದಂಗ. ಅದಕ್ಕೆ ಪುರಾಣಂ ಅಂತ ಪುರಾಣ ಪುರುಷ ಯಾರು? ಆತ್ಮ ಅನ್ನುವಂಥದ್ದು ಐತಿ. ಅಂತ ಆತ್ಮತತ್ವವನ್ನು ನಾವು ತಿಳಿದುಕೊಂಡಾಗ ಮಾತ್ರ ಇಲ್ಲಿ ಹರ್ಷ ಶೋಕವು ಜಹಾತಿ. ಹರ್ಷ ಮತ್ತು ಶೋಕಗಳನ್ನು ಕೂಡ ದಾಟಲಿಕ್ಕೆ ಸಾಧ್ಯ ಐತಿ. ದಾಟೋರು ಯಾರು? ಸ್ಥಿತಪ್ರಜ್ಞರು. ಆ ಸ್ಥಿತಪ್ರಜ್ಞ ಮಾತ್ರ ಒಬ್ಬನೇ ಸಾಧ್ಯ ಐತಿ ಅನ್ನುವಂಥ ವಿಚಾರವನ್ನು ಈ ಮಂತ್ರದೊಳಗೆ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಾವು ನೀವೆಲ್ಲ ಕೂಡಿ ಇನ್ನು ಹೆಚ್ಚಿನ ರೀತಿಯೊಳಗೆ ಅಪ್ಪಗಳು ಮಹಾರಾಜರು, ಮುಂದ ಬೋರಿಗೆ ಅಪ್ಪಗಳು, ಮುಂದ ಮುಚಳಂಬದ ಅಪ್ಪಗಳು ಎಲ್ಲ ನಮ್ಮ ವಿಸ್ತಾರ ಯಾಕಂದ್ರೆ ರಾತ್ರಿ ಅಪ್ಪಗಳಿಗೆ ಸಮಯ ಸಿಕ್ಕಿಲ್ಲ. ಆ ಸಮಯ ಇವತ್ತಿನ ಸಮಯ ಅಡ್ಡು ಕೂಡ ಸವಿಸ್ತಾರವಾಗಿ ನಾವು ನೀವೆಲ್ಲ ಕೇಳಿ ತಿಳಿದುಕೊಳ್ಳೋಣ ಅಂತ ಗೂಢವಾಗಿರ್ತಕ್ಕಂಥ ವಿಚಾರವನ್ನು ಕೇಳೋಣ ಅಂತ ಸುಬುದ್ಧಿಯನ್ನು ಸಿದ್ಧಾರೂಢರು ಕರುಣಿಸಲಿ ಅಂತೇಳಿ ನನ್ನ ಮಾತಿಗೆ ಮಂಗಲ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.
ಇದೀಗ ಬಹಳ ಅದ್ಭುತವಾಗಿ ಉಪದೇಶವನ್ನು ಮಾಡಿರುವ ಪೂಜ್ಯಪಾದರಿಗೆ ಪ್ರಣಾಮಗಳು.